ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಚಟ್ನಿ ಪುಡಿಯನ್ನು ಮಾಡ್ಕೋತಾ ಇದ್ದೀನಿ. ಚಟ್ನಿ ಪುಡಿಯನ್ನು ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಇದಕ್ಕೆ ಒಂದು ಬಟ್ಲಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಕಾಲು ಕೆ ಜಿಯಷ್ಟು ಪುಟಾಣಿ ಇದೆ. ನೂರು ಗ್ರಾಮ್ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಹಾಗೆ ಇದು ಸನ್ಫ್ಲವರ್ ಬೀಜ. ಇದು ಇದು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಕಡಲೆಕಾಯಿನ ತೊಗೊಂಡಿದ್ದೀನಿ, ಇಂಗು ತೊಗೊಂಡಿದ್ದೀನಿ, ಉಪ್ಪು ಮತ್ತು ಖಾರ ಪೌಡರ್ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಹುರ್ಕೋತೀನಿ. ಸ್ಟವನ್ನು ಹಚ್ಕೊಂಡು ಒಂದು ಬಾಣಲೆನ ಇಟ್ಕೋತಾ ಇದ್ದೀನಿ. ಹಾಗೆ ಕಡಲೆಕಾಯಿ ಬೀಜನ ನಾನು ಚೆನ್ನಾಗಿ ಹುರ್ಕೋತೀನಿ. ಈಗ ಕಡಲೆಕಾಯಿ ಬೀಜ ಹುರಿದಿದೆ. ಕಡಲೆಕಾಯಿ ಬೀಜವನ್ನು ಹುರಿದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಹುರ್ಗಡ್ಲೆನ ಹುರ್ಕೋತೀನಿ. ಹುರ್ಗಡ್ಲೆನ ಜಾಸ್ತಿ ಹುರಿಬೇಕಾದ ಅಗತ್ಯ ಏನೂ ಇಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ನಾನು ಇದನ್ನು ಹುರ್ಕೊಂಡಿದ್ದೀನಿ. ಇವಾಗ ಆಯಿತು, ಇದು ಸಾಕು. ಇದನ್ನು ನಾನು ಇದಕ್ಕೆ ಹಾಕ್ಕೋತೀನಿ. ಹಾಗೆ ಇವಾಗ ಎಳ್ಳನ್ನು ಹುರ್ಕೋತೀನಿ. ಎಳ್ಳು ಆಯಿತು, ಇವಾಗ ಚಿಟಪಟ ಅಂತ ಇದೆ. ಇದನ್ನು ನಾನು ತಕ್ಕೋತೀನಿ. ಹಾಗೆ ಈ ಸನ್ಫ್ಲವರ್ ಸೀಡನ್ನು ನಾನು ಸ್ವಲ್ಪ ಹುರ್ಕೋತೀನಿ. ಸನ್ಫ್ಲವರ್ ಸೀಡು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗಾಗಿ ನಾನು ಇದನ್ನು ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಡ್ರೈ ಇಂಗ್ರೀಡಿಯೆಂಟೇ, ಆದ್ರೂ ಇದನ್ನು ಒಂದು ನಿಮಿಷ ನಾನು ಹುರ್ಕೋತೀನಿ. ಎರಡು ಎರಡು ಮೂರು ತಿಂಗಳೆಲ್ಲ ಇಡಬೇಕಾಗತ್ತಲ್ಲ, ಹಾಗಾಗಿ ಅದನ್ನು ನಾನು ಒಂದ್ಸಲ ಹುರ್ಕೊಂಬಿಟ್ರೆ ಒಳ್ಳೆಯದು ಅಂದ್ಬಿಟ್ಟು. ಇವಾಗ ಇದು ಆಯಿತು. ಒಂದೊಂದು ಒಂದೊಂದು ಸ್ವಲ್ಪ ಕೆಂಪು ಕೆಂಪಾಗಿದೆ, ಸಾಕು. ಇವಾಗ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆನ ನಾನು ಜಾಸ್ತಿ ಹುರಿಯಲ್ಲ, ಸ್ವಲ್ಪ ಹುರ್ಕೋತೀನಿ. ಆಗಿದೆ, ಇವಾಗ ಸ್ಮೆಲ್ ಬರ್ತಾ ಇದೆ, ಸಾಕು. ಕೊತ್ತಂಬರಿ ಬೀಜನ ನಾನು ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ.
ಇದನ್ನು ಅಷ್ಟೇ ನಾನು ತುಂಬ ಹುರ್ಕೊಳ್ಳಲ್ಲ, ಕೊತ್ತಂಬರಿ ಬೀಜ ಕಹಿ ಬಂದ್ಬಿಡತ್ತೆ. ಆಗಿದೆ ಇವಾಗ, ಸಾಕು ಇದು. ಹಾಗೆ ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಹುರ್ಕೋತೀನಿ. ಈ ಕರಿಬೇವಿನ ಎಲೆನ ನಾನು ಚೆನ್ನಾಗಿ ಹುರ್ಕೋತೀನಿ. ಇದರಲ್ಲಿ ನೀರಿನಂಶ ಎಲ್ಲ ಇರಬಾರ್ದು. ನೀರಿನಂಶ ಇದ್ದರೆ ಹಾಳಾಗ್ಬಿಡತ್ತೆ ಬೇಗ ಚಟ್ನಿ ಪುಡಿ. ಹಾಗಾಗಿ ಇದನ್ನು ಸ್ವಲ್ಪ ಡ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಟೈಮ್ ತಗೊಳತ್ತೆ, ಎಲ್ಲನೂ ಹುರಿಬೇಕಲ್ವ. ಹತ್ತು ನಿಮಿಷ ನಾನು ಈ ಕರಿಬೇವಿನ ಸೊಪ್ಪನ್ನು ಹುರ್ಕೊಂಡಿದ್ದೀನಿ. ಇವಾಗ ಆಗಿದೆ ಇದು ನೋಡಿ, ಈ ಥರ ಕ್ರಿಸ್ಪಿ ಆಗಬೇಕದು. ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಈಗ ಹುರ್ಕೋಬೇಕಾಗಿರುವಂತಹ ಎಲ್ಲ ಐಟಮ್ಸನ್ನು ನಾನು ಹುರ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕಾಲು ಸ್ಪೂನಷ್ಟು ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಕಾದರೆ ಹಾಕ್ಕೋತೀನಿ. ನಾನು ಮಿಕ್ಸರ್ ಕಡ್ಗೆನ ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀರಿನಂಶ ಏನೂ ಇರಬಾರ್ದು. ಈಗ ಇದೆಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ನಾನು ನುಣ್ಣಗೆ ಪೌಡರ್ ಮಾಡ್ಕೋತೀನಿ. ಈ ಥರ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಒಂದು ಪಾತ್ರೆಗೆ ಹಾಕ್ಕೋತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಇವಾಗ ಚೆನ್ನಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಖಾರ ಎಷ್ಟು ಬೇಕು ನೋಡಿಬಿಟ್ಟು ಈ ಖಾರ ಪೌಡ್ರನ್ನು ಸೇರಿಸ್ಕೋತೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅನ್ನೋದ್ರ ಮೇಲೆ ನೀವು ನಿಮಗೆ ಬೇಕಾದಷ್ಟು ಖಾರವನ್ನು ಸೇರಿಸ್ಕೋಬೋದು. ಈಗೇನಾದರೂ ನಿಮಗೆ ಉಪ್ಪು ಕಮ್ಮಿ ಆದರೆ ಉಪ್ಪು ಹಾಕ್ಕೋಬೋದು. ನಾನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ನೀವು ಈ ಥರ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡಿಕೊಂಡ್ರೆ, ಸಪೋಸ್ ಏನಾದರೂ ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಏನಾದರೂ ಜಾಸ್ತಿ ಆಯಿತು, ಆಯ್ಲಿ ಆಯ್ಲಿ ಆಗಿದೆ ಅಂದರೆ ಈ ಥರ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಅಷ್ಟಾದರೆ ಅದು ಎಲ್ಲ ಗಂಟು ಗಂಟಾಗಿರೋದೆಲ್ಲ ಒಡೆದೋಗ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗತ್ತೆ. ಈ ಚಟ್ನಿ ಪುಡಿ, ಸಾಂಬಾರು ಪೌಡರು, ಪುಳಿಯೋಗರೆ ಗೊಜ್ಜು ಇದೆಲ್ಲ ಇರುತ್ತಲ್ಲ, ಇದೆಲ್ಲ ಒಂಥರ ಅಡುಗೆ ಮನೆ ಆಪತ್ ಬಾಂಧವ. ಏನಕ್ಕೆ ಅಂದರೆ ಏನಾದರೂ ಎಮರ್ಜೆನ್ಸಿಗೆ ನಮಗೆ ಏನಾದರೂ ಮಾಡೋಕ್ಕಾಗಿಲ್ಲ ಅಂದರೆ ನೋಡಿ ಸಡನ್ನಾಗಿ ಮಾಡ್ಬೋದು. ಹಾಗೆ ಏನಾದರೂ ಚಪಾತಿ, ದೋಸೆ, ಇಡ್ಲಿ ಜೊತೆನೂ ಈ ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ಗೆ ಹಾಕೋದಕ್ಕೂ ಚೆನ್ನಾಗಿರುತ್ತೆ. ಈ ಚಟ್ನಿ ಪುಡಿಗೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪವನ್ನು ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.